ಹಾಯ್ ಎವ್ರಿವನ್, ಶಿಕ್ಷಕರ ನೇಮಕಾತಿ ಅಪ್ಡೇಟ್ಗೆ ಸ್ವಾಗತ. ಸಾಕಷ್ಟು ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆ ಖಾಲಿ ಇದ್ದಾವೆ. ಭರ್ತಿ ಯಾವಾಗ? ನಿವೃತ್ತದಲ್ಲಿ ಬರೋಬ್ಬರಿ 20ರಿಂದ 25 ಸಾವಿರ ಶಿಕ್ಷಕರು ಕೂಡ ಇದ್ದಾರೆ, ನಿವೃತ್ತಿ ಕೂಡ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ, ಸಂಪೂರ್ಣ ಮಾಹಿತಿ ಕೂಡ ಬಂದಿದೆ. ಸಬ್ಸ್ಕ್ರೈಬ್ ಆಗಿ ಲೈಕ್ ವರದಿ ಕೂಡ ಸಲ್ಲಿಸಿದ್ದಾರೆ. ಲೈಕ್ ಈ ರೀತಿ ವರದಿ ಕೂಡ. ರಾಜ್ಯಾದ್ಯಂತ ಸುಮಾರು 55,000ಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆ ಖಾಲಿ ಇದ್ದಾವೆ. ಮುಂದಿನ ಆರ್ಥಿಕ ವರ್ಷದ ವೇಳೆ ಬರೋಬ್ಬರಿ 20ರಿಂದ 25 ಸಾವಿರ ಶಿಕ್ಷಕರು ಕೂಡ ರಿಟೈರ್ಮೆಂಟ್ ನಿವೃತ್ತ ತೆಗೆದುಕೊಳ್ತಾರೆ. ಶಿಕ್ಷಣ ಇಲಾಖೆಗೆ ಸುಮಾರು 75,000 80,000 ಶಿಕ್ಷಕರ ಅಗತ್ಯ ಕೂಡ ಇದೆ. ಸರ್ಕಾರ ಲೈಕ್ 35,000 ಅತಿಥಿ ಶಿಕ್ಷಕರ ನೇಮಕ ಮಾಡೋಕ್ಕೋಸ್ಕರ ತಾತ್ಕಾಲಿಕವಾಗಿ ಸಮಸ್ಯೆ ಕೂಡ ನಿಭಾಯಿಸ್ತಾ ಇದೆ. ಬಟ್ ಮುಂಬರುವ ಮಾರ್ಚ್ ವೇಳೆ 25,000 ಹೊಸ ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಮುಂದಾಗಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅಂಡ್ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೂಡ ಶಿಕ್ಷಕರ ಕೊರತೆ ಇದೆ, ಅದ್ರ ಬಗ್ಗೆ ವರದಿ ಕೂಡ ಸಲ್ಲಿಸ್ತೀವಿ ಅಂತ ಹೇಳಿ ಇವರು ಮಾನ್ಯ ಕನ್ನಡ ಆಯುಕ್ತರು ಕೂಡ ಮಾಹಿತಿ ಕೊಟ್ಟಿದ್ದಾರೆ, ಅಧ್ಯಕ್ಷರು. ನೀವು ಗ್ಯಾಪ್ ನೋಡ್ಕೋಬಹುದು. ಲೈಕ್ ಶಿಕ್ಷಕರ ನೇಮಕಾತಿ ಕೊರತೆ ಕೂಡ ಗೊಂದಲ ಇದೆ. ಮೊನ್ನೆ ಸ್ಪರ್ಧಾಕಾಶಿ ಅಕಾಡೆಮಿ ಅವರು ಕೂಡ ಹೇಳಿದ್ರು ನಿನ್ನೆ, ನಿಮ್ಗೆ ಗೊತ್ತಿರೋ ಹಾಗೆ ಬರೋಬ್ಬರಿ ನೆಕ್ಸ್ಟ್ ಅಕಾಡೆಮಿಕ್ ಅಷ್ಟೊತ್ತಿಗೆ ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಕೊರತೆ ಕೂಡ ಇದೆ. ಇಲ್ಲಿ ಅಂದಾಜು 20ರಿಂದ 25 ಸಾವಿರ ಶಿಕ್ಷಕರು ರಿಟೈರ್ಮೆಂಟ್ ತೆಗೆದುಕೊಳ್ತಾರೆ. ಅಂದಾಜು 55,000 ಶಿಕ್ಷಕರ ಹುದ್ದೆ ಖಾಲಿ ಇದೆ. ಟೋಟಲ್ ಸೇರಿಸಿದ್ರೆ 75,000 80,000 ಇರುತ್ತೆ. ಬಟ್ ಅಡಿಷನಲ್ ಆಗಿ ಕೂಡ ಆಡಾದ್ರೆ ನಿಮಗೆ ಅರೌಂಡ್ ನಿಮಗೆ 1 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರ ವೇಕೆನ್ಸಿ ಖಾಲಿ ಇದೆ. ಬಟ್ ಸರ್ಕಾರ ಕಾಸಿಲ್ಲ, ಹಂಗಾಗಿ ಏನ್ ಮಾಡ್ತಾರೆ ಅಂದ್ರೆ ಈಸಿ ವೇಲಿ ಏನು ಹೆಂಗೆ ದುಡ್ಡು ಸೇವ್ ಮಾಡೋದು ಅಂದ್ರೆ ಲೈಕ್ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಕ್ಕೆ ಸರ್ಕಾರ ಇದೆ ಆಯ್ತಾ. ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಸಾಕು, ನಿಭಾಯಿಸ್ಕೊಂಡು ಹೋದ್ರೆ ಸಾಕು. ಅವರು ಸರ್ಕಾರದವರು ಗ್ಯಾರಂಟಿ ಕೊಟ್ಟು ಅವರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಹಂಗಾಗ್ಬಿಟ್ಟಿದೆ ಸರ್ಕಾರ. ಈಗ ಈ ರೀತಿ ಸಮಸ್ಯೆ ಕೂಡ ಆಗ್ತಾ ಇದೆ. ಅಂಡ್ ಈಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಲೈಕ್ 1 ಲಕ್ಷಕ್ಕೂ ಹೆಚ್ಚು ಖಾಲಿ ಇದೆ. ಅವರು ಬರೀ 5,000 ಮಾಡ್ತೀವಿ 10,000 ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರ ಹತ್ರ ದುಡ್ಡಿಲ್ಲ, ಇವ್ರು ಮಾಡೋಕ್ಕೂ ಮನ್ಸಿಲ್ಲ, ಯಾಕಂದ್ರೆ ದುಡ್ಡು ಖರ್ಚಾಗ್ಬಿಡುತ್ತಲ್ಲ, ಲೈಕ್ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ತೊಂದರೆ ಕೂಡ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ರೀತಿ ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಊಟ ಸಚಿವರು ಪದೇ ಪದೇ ಹೇಳಿಕೆ ಕೊಡ್ತಾರೆ, ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ನೇಮಕಾತಿ ಪೆಂಡಿಂಗ್ ಇದೆ. ಆ ನೆಕ್ಸ್ಟ್ ಅಕಾಡೆಮಿಕ್ ಒಳಗಡೆ ಬರೋಬ್ಬರಿ 25,000 ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಲೈಕ್ ಮುಂಬರುವ ನೆಕ್ಸ್ಟ್ ಮಾರ್ಚ್ ವೇಳೆ ಬರೋಬ್ಬರಿ 25,000ಕ್ಕೂ ಹೊಸ ಹೆಚ್ಚು ನೇಮಕಾತಿಯನ್ನು ಕೂಡ ಮಾಡ್ತೀವಿ ಅಂತ ಮಾಡ್ತಾರಲ್ಲ, ನೋಡೋಣ. ಸದ್ಯದ ಮಟ್ಟಿಗೆ ಇದು ಮಾಹಿತಿ ಇದೆ. ಇದು ಇವತ್ತಿನ ವಿಡಿಯೋ. Thank you.